ಸ್ನೇಹಿತರೆ, ನನ್ನ ಮತ್ತೊಂದು ಆವೃತ್ತಿಗೆ ನಿಮಗೆ ಸ್ವಾಗತ. ನಾನಿಂದು ನಮ್ಮ ವರ್ತಮಾನದ ಬಹು ಪ್ರಮುಖ ಕವಿ, ನೊಂದವರ ನೋವಿನ ದನಿಯನ್ನ ಸಮರ್ಥವಾಗಿ ವ್ಯಕ್ತಪಡಿಸುತ್ತಿರುವಂತಹ ಒಬ್ಬ ಪ್ರಮುಖ ಕವಿಯನ್ನ ಪರಿಚಯ ಮಾಡಿಕೊಳ್ತೇನೆ. ಅನೇಕ ಕವಿತೆಗಳನ್ನ, ಕವಿತಾ ಸಂಕಲನಗಳನ್ನ, ನಾಟಕಗಳನ್ನ ಬರೆದು ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ್ದಾರೆ. ಬಡವನಾದರೆ ಏನು ಪ್ರಿಯೇ, ಕೈತುತ್ತು ತಿನಿಸುವೆ. ಬಹುಶಃ ಈ ಭಾವಗೀತೆಯನ್ನ ಕೇಳದೇ ಇರತಕ್ಕಂತಹ ಕನ್ನಡಿಗರೇ ಇಲ್ಲ ಎನ್ನಬಹುದು. ಕವಿ ಅದೇ ಸತ್ಯಾನಂದ ಪಾತ್ರೋಟ. ಕನಸು ಮನಸ್ಸುಗಳಲ್ಲಿ ಜಾಜಿ ಮಲ್ಲಿಗೆ ಅನ್ನುವಂತಹ ಕವಿತೆಯನ್ನ ಬರೆದಿರ್ತಕ್ಕಂತಹ ಜಾಜಿ ಮಲ್ಲಿಗೆ ಅನ್ನುವಂತಹ ಅವರ ಕವಿತೆಯನ್ನ ನಾನೀಗ ನಿಮಗಾಗಿ ಓದುತ್ತೇನೆ. ಜಾಜಿ ಮಲ್ಲಿಗೆ. ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಲ್ಲಿ ಜಾಜಿ ಮಲ್ಲಿಗೆ. ಸತ್ತ ನರಗಳ ಸುತ್ತ ಹಸಿದ ಹಾವುಗಳಿಲ್ಲ, ಟೊಂಗೆ ಟೊಂಗೆಯ ತುಂಬ ಬಿರಿವ ಮೊಗ್ಗೆ. ಬಂದ ಕಾಗೆಗಳೆಷ್ಟೋ, ತಿಂದ ಹದ್ದುಗಳೆಷ್ಟೋ, ಲೆಕ್ಕವಿಡಲು ಒಬ್ಬ ಕರಣಿಕನೂ ಇಲ್ಲ. ಬರುವ ಯಾತ್ರಿಕರಿಗೆಲ್ಲ ಜಾತ್ರೆಯಾದರೂ ಕೂಡ ಯಾರ ಮೇಲೂ ಇವರ ಮುನಿಸೆಂಬುದಿಲ್ಲ. ಸೂರ್ಯ ಮೂಡದ ಮುನ್ನ ಕಾಡು ಬೆಟ್ಟವ ಹತ್ತಿ ನಗು ನಗುತ ನಡೆದಿಹುದು ಇವರ ಪಯಣ. ಸಪ್ತಸಾಗರ ಈಸಿ ಲೋಕ ಕಲ್ಯಾಣಾರ್ಥ ಬೆಳದಿಂಗಳು ಸೂಸಿಹುವು ಇವರ ನಯನ. ಬುದ್ಧ ಬಸವ ಗಾಂಧಿ ಬಂದದ್ದು ಆಯಿತು, ಇವರ ನೋವಿಗೆ ಆದಿ ಅಂತ್ಯವೇ ಇಲ್ಲ. ನೋವಿನೆದೆ ಮಡುವಲ್ಲಿ ಮುತ್ತು ರತ್ನವ ಬೆಳೆದು ಒಮ್ಮೆಯೂ ಕಂಡಿಲ್ಲ ಬದುಕಲ್ಲಿ ಬೆಲ್ಲ. ಭುವಿಯ ಸಹನೆಯು ಮಡುಗಟ್ಟಿ ನಿಂತಿಹುದಿಲ್ಲಿ, ನಾಡು ನುಡಿ ಕುಲಗಳ ಮೀರಿ ಎಲ್ಲೆ, ನಾಡು ನುಡಿ ಕಾಲಗಳ ಮೀರಿ ಎಲ್ಲೆ. ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಲ್ಲಿ ಜಾಜಿ ಮಲ್ಲಿಗೆ. ಈ ಕವಿತೆ ದುಡಿಯುವ ವರ್ಗದ ನೋವನ್ನ, ಅವರ ಮೇಲೆ ನಡೆದಂತಹ ಶೋಷಣೆಯನ್ನ, ಎಷ್ಟು ಸಾವಿರ ವರ್ಷಗಳಿಂತಹ ಇಂತಹ ಒಂದು ದೌರ್ಜನ್ಯಕ್ಕೆ, ಅನ್ಯಾಯಕ್ಕೆ ಗುರಿಯಾಗ್ತಾ ಇದ್ರು ಕೂಡ ಮನಸ್ಸು ಕನಸುಗಳಲ್ಲಿ ಅವರು ಜಾಜಿ ಮಲ್ಲಿಗೆಯಂತಹ ಸುವಾಸನೆಯನ್ನ ತುಂಬಿಕೊಂಡು ಲೋಕಕ್ಕಾಗಿ ಹೇಗೆ ದುಡಿತಾ ಇದ್ದಾರೆ ಅನ್ನುವಂತಹ ಭಾವವನ್ನ ವ್ಯಕ್ತಪಡಿಸುವಂತಹ ಕವಿತೆ, ನನ್ನನ್ನು ತುಂಬಾ ಕಾಡುವಂತಹ ಕವಿತೆ ಕೂಡ. ನೋಡಿ, ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ. ಇರುವುದು ಪುಟ್ಟ ಗುಡಿಸಲು, ಆದ್ರೆ ಆ ಗುಡಿಸಿನಲ್ಲಿ ಕೆಟ್ಟ ಕನಸುಗಳೇ ಇಲ್ಲ. ಮನಸ್ಸು ಕನಸುಗಳಲ್ಲಿ ಜಾಜಿ ಮಲ್ಲಿಗೆ. ಜಾಜಿ ಮಲ್ಲಿಗೆ ಬಹು ಸುವಾಸನೆಯನ್ನು ಬೀರುವಂತಹ ಒಂದು ಸಣ್ಣ ಪುಟ್ಟ ಹೂವು. ಸತ್ತ ನರಗಳ ಸುತ್ತ ಹಸಿದ ಹಾವುಗಳಿಲ್ಲ, ಟೊಂಗೆ ಟೊಂಗೆಯ ತುಂಬ ಬಿರಿಯುವ ಮೊಗ್ಗೆ. ಆ ಹಸಿವಿನ ತೀವ್ರತೆ ಆದ್ರೂ ಇವರನ್ನು ಕಾಡಿದ್ರೆ ಬಹುಶಃ ಇವರು ವಿರೋಧಿಸ್ತಾ ಇದ್ರು, ಪ್ರತಿಭಟಿಸ್ತಾ ಇದ್ರು, ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ರು. ಆದ್ರೆ ಈ ಸತ್ತ ನರಗಳಲ್ಲಿ ಜೀವವನ್ನೇ ಕಳೆದುಕೊಂಡು ಜೀವಂತ ಶವವಾಗಿರ್ತಕ್ಕಂತಹ ಇವರ ಈ ನರಗಳಲ್ಲಿ ಹಸಿವಿನ ತೀವ್ರತೆಯೂ ಕೂಡ ಅವರನ್ನ ಕಾಡ್ತಾ ಇಲ್ಲ.
ಬಂದ ಕಾಗೆಗಳೆಷ್ಟೋ, ತಿಂದ ಹದ್ದುಗಳೆಷ್ಟೋ, ಲೆಕ್ಕವಿಡಲು ಒಬ್ಬ ಕರ್ಣಿಕನೂ ಇಲ್ಲ. ರಾಜ ಮಹಾರಾಜರ ಸಾಧನೆಗಳನ್ನ, ಅವರ ಯುದ್ಧೋತ್ಸಾಹಗಳನ್ನ, ಅವರು ಕಟ್ಟಿದ ಅರಮನೆ ಮಹಲುಗಳನ್ನ ನಾವು ಹೊಗಳಿ ಹಾಡ್ತೇವೆ. ಆದ್ರೆ ಅವುಗಳಿಗಾಗಿ ಹಗಲಿರುಳು ದುಡಿದು ಜೀವ ತೆತ್ತಂತಹ ಕಾರ್ಮಿಕರ ಬವಣೆಯನ್ನ ನಾವು ಯಾವತ್ತಾದ್ರೂ ಅರ್ಥ ಮಾಡ್ಕೊಂಡಿದ್ದೇವೆಯೇ? ಹೀಗೆ ಇವರು ಸಪ್ತಸಾಗರ ಹೀಸಿ ಲೋಕ ಕಲ್ಯಾಣ ಅರ್ಥ ಜಗತ್ತಿಗಾಗಿ ಎಷ್ಟು ತಣ್ಣಗೆ ತಮ್ಮ ನೋವನ್ನ ಸಹಿಸಿಕೊಂಡು ದುಡಿತಾನೇ ಇದ್ದಾರೆ. ಕಣ್ಣಿನ ಮೂಲಕ ಬೆಂಕಿಯನ್ನು ಉಗುಳ್ತಾ ಇಲ್ಲ ಅವರು, ಬೆಳದಿಂಗಳನ್ನು ಸೂಸ್ತಾರೆ. ಎಂತಹ ತಾಯಿ ಹೃದಯ! ತಾಯಿ ಮಾತ್ರ ಹೀಗೆ ಮಕ್ಕಳ ಎಲ್ಲ ಅನ್ಯಾಯಗಳನ್ನ ಸಹಿಸ್ಕೊಳ್ಬಲ್ಲೆ, ದೌರ್ಜನ್ಯಗಳನ್ನ ಸಹಿಸ್ಕೊಳ್ಬಲ್ಲೆ. ನಾನು ತುತ್ತನ್ನ ನೀಡದೆ ಹೋದ್ರೆ ನನ್ನ ಮಗು ಹಸಿವಿಂದ ಇರುತ್ತೆ ಅನ್ನೋದು ತಾಯಿಗೆ ಮಾತ್ರ. ಹಾಗೆ ಇಂತಹ ತಾಯ್ತನವನ್ನ ಹೊಂದಿರ್ತಕ್ಕಂಥವ್ರು ಇವರು. ಬುದ್ಧ ಬಸವ ಗಾಂಧಿ ಬಂದದ್ದು ಆಯಿತು, ಇವರ ನೋವಿಗೆ ಆದಿ ಅಂತ್ಯವೇ ಇಲ್ಲ. ಕ್ರಿಸ್ತ ಪೂರ್ವದಲ್ಲೇ ಬುದ್ಧ ಬಂದ, ಬದಲಾವಣೆಯ ಹರಿಕಾರನಾಗಿ. ಆನಂತರ ಮಧ್ಯಯುಗದಲ್ಲಿ ಬಸವಣ್ಣ ಬಂದ, ಜಾತಿ ಭೇದವನ್ನ, ಅನ್ಯಾಯ ಅಸಮತೆಯನ್ನ ಹೋಗಲಾಡಿಸ್ಬೇಕು ಅಂತ. 20ನೇ ಶತಮಾನದಲ್ಲಿ ಗಾಂಧಿ ಬಂದ. ಯಾರೂ ಎಲ್ಲಿಯೂ ಇವರನ್ನ ಸಮಾನತೆಯ ಒಂದು ಹಂತಕ್ಕೆ ತರಲಿಕ್ಕೆ ಆಗ್ಲಿಲ್ಲ. ಇವ್ರ ಮೇಲೆ ನಡೀತಾ ಇರ್ತಕ್ಕಂಥ ಶೋಷಣೆಯನ್ನ ನಿಲ್ಲಿಸ್ಲಿಕ್ಕೆ ಆಗ್ಲಿಲ್ಲ. ನೋವಿನದೆ ಮಡುವಲ್ಲಿ ಮುತ್ತು ರತ್ನವ ಬೆಳೆದು ಒಮ್ಮೆಯೂ ಕಂಡಿಲ್ಲ ಬದುಕಲ್ಲಿ ಬೆಲ್ಲ. ಇಡೀ ಜಗತ್ತಿಗೆ ಅನ್ನ ಕೊಡ್ತಕ್ಕಂಥ ಈ ಜನ ಒಮ್ಮೆಯಾದ್ರೂ ಕೂಡ ಬದುಕಲ್ಲಿ ಸಿಹಿಯನ್ನ ಕಂಡಿಲ್ಲ. ಅದಕ್ಕಾಗಿ ಇವರಿಗೆ ಕೋಪವೂ ಇಲ್ಲ, ದ್ವೇಷವೂ ಇಲ್ಲ, ಪ್ರತೀಕಾರ ಮನೋಭಾವವೂ ಇಲ್ಲ. ಯಾಕಂದ್ರೆ ಸತ್ತ ನರೆಗಳಲ್ಲಿ ಹಸಿದ ಹಾವುಗಳಿಲ್ಲ. ಆ ಹಸಿವಾದ್ರೂ ಇದ್ದಿದ್ರೆ ಈ ಜನ ಪ್ರತಿಭಟಿಸ್ತಿದ್ರೇನೋ? ಇಲ್ಲ, ಅದು ಕೂಡ ಇಲ್ಲ. ಭೂಮಿಯ ಸಹನೆಯು ಮಡುಗಟ್ಟಿ ನಿಂತಿಹುದಿಲ್ಲಿ, ಭೂಮಿಯಂತಹ ಸಹನೆ ಇವರಲ್ಲಿ. ನಾಡು ನುಡಿ ಕಾಲಗಳ ಮೀರಿ ಎಲ್ಲ. ಇದು ಕೇವಲ ಈ ದೇಶದಲ್ಲಿ ನಡೆದದ್ದಲ್ಲ, ಈ ಮಣ್ಣಿನಲ್ಲಿ ನಡೀತಾ ಇರ್ತಕ್ಕಂಥದ್ದಲ್ಲ, ಇಡೀ ಜಗತ್ತಿನಾದ್ಯಂತ ದುಡಿಯುವ ವರ್ಗದ ಮೇಲಿನ ದೌರ್ಜನ್ಯ ಸಾಗುತ್ತಲೇ ಇದೆ. ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಲ್ಲಿ ಜಾಜಿ ಮಲ್ಲಿಗೆ. ಬಹಳ ವೇದನೆಯನ್ನ ಬಹು ತಣ್ಣಗೆ ಕಟ್ಟಿಕೊಡ್ತಕ್ಕಂತಹ ಕವಿತೆ ಇದು. ನಾನು ಈ ಪದ್ಯವನ್ನ ಕಾಲೇಜಿನಲ್ಲಿ ಪಾಠ ಮಾಡ್ತಾ ಇದ್ದೆ. ಒಂದೇ ಸಮಯದಲ್ಲಿ ಡೇ ಕಾಲೇಜಿನ ವಿದ್ಯಾರ್ಥಿಗಳಿಗೆ, ಈವ್ನಿಂಗ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪಾಠವನ್ನ ಹೇಳ್ತಾ ಇದ್ದೆ. ಡೇ ಕಾಲೇಜಿನ ಮಕ್ಕಳು ಮಧ್ಯಮ, ಮೇಲ್ಮಧ್ಯಮ ವರ್ಗದ ಶಿಕ್ಷಿತರ, ಹೆಚ್ಚು ವಿದ್ಯಾವಂತರಾದ ತಂದೆ ತಾಯಿಗಳ ಮಕ್ಕಳು. ಈವ್ನಿಂಗ್ ಕಾಲೇಜಿಗೆ ಬರ್ತಾ ಇದ್ದಂತಹ ಮಕ್ಕಳು ದುಡಿಯುವ ವರ್ಗದ ಕಾರ್ಮಿಕರು, ಬಸ್ ಡ್ರೈವರ್ಗಳು, ಆಟೋ ಡ್ರೈವರ್ಗಳು, ತಳ್ಳುಗಾಡಿಯನ್ನ ಇಟ್ಕೊಂಡು ಕಾಫಿ, ಟೀ, ತರಕಾರಿ ಮಾರುವಂತವರ ಮಕ್ಕಳು. ಅಷ್ಟೇ ಅಲ್ಲ, ಸ್ವತಃ ಆ ಮಕ್ಕಳು ಕೂಡ ಅಂಗಡಿಗಳಲ್ಲಿ, ಹೋಟೆಲ್ಗಳಲ್ಲಿ ಕೆಲಸಗಳನ್ನ ಮಾಡಿಕೊಂಡು ಸಂಜೆ ಕಾಲೇಜಿಗೆ ಓದ್ಲಿಕ್ಕೆ ಬರ್ತಾ ಇದ್ರು. ಏಕಕಾಲದಲ್ಲಿ ಒಂದೇ ವಯಸ್ಸಿನ ಈ ಮಕ್ಕಳಿಗೆ ನಾನು ಈ ಕವಿತೆಯನ್ನ ಪಾಠ ಮಾಡಿದಾಗ ಡೇ ಕಾಲೇಜಿನ ಮಕ್ಕಳು ಚೆನ್ನಾಗಿ ಕೇಳಿಸ್ಕೊಂಡ್ರು. ಅವರಿಗೂ ಒಂದು ವಿಷಾದ ಭಾವ ಕಾಡಿತು, ಎದ್ದು ಹೋದ್ರು. ಆದ್ರೆ ಸಂಜೆ ಕಾಲೇಜಿನ ಮಕ್ಕಳಿಗೆ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಹಸಿವಿನ ತೀವ್ರತೆಯನ್ನ ಅವರು ಅನುಭವಿಸಿದ್ರು. ಎಷ್ಟು ದುಡಿದರೂ ಅಪ್ಪ ಅಮ್ಮ ಅವರು ಕೂಡ ಸೇರಿ ಹೊಟ್ಟೆ ತುಂಬದ ಮನೆಯನ್ನ ಅವರು ಕಂಡಿದ್ದರು. ಹೀಗೆ ಈ ಕವಿತೆ ಆ ಒಂದು ತಣ್ಣನೆಯ ಭಾವದಲ್ಲಿ ಹಸಿವಿನ ತೀವ್ರತೆಯನ್ನ ಕಟ್ಟಿಕೊಡುತ್ತೆ. ಸ್ನೇಹಿತರೆ, ಈ ಕವಿತೆ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ನಮಸ್ಕಾರ.